आचार्य गुरुदेव अमित आचार्य महाराज की संत शिरोमणि आचार्य विद्यासागर मुनि महाराज की परम पूज्य आचार्य आर्जव सागर मुनि महाराज की
जय। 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 परम पूज्य विदित सागर मुनि महाराज की जय।
कृत्वा कृत्ये कलयति यतः कामकोपो विलुप्यते धर्मश्रद्धां रचयति पारपापबुद्ध्यो दुहिति अतः अक्षान्तेभ्यो विरमति रजोहति चित्तं पुनीते तद्वा हव्ये भवति विषादा ಶಾಸ್ತ್ರಮಂತ್ರೋಕ್ತಭ್ಯಂ. ಇಲ್ಲಿ ಯಾರು ಸತ್ಪಾತ್ರಕ್ಕೆ ಶಾಸ್ತ್ರದಾನವನ್ನು ನೀಡುವುದರಿಂದ ಮುನಿಗಳಿಗೆ ಬಹಳ ಹಿತವಾಗುತ್ತದೆ. ಯಾಕೆಂದರೆ ಶಾಸ್ತ್ರಗಳ ಅಧ್ಯಯನ ಪಠನ ಪಾಠನದಿಂದ ಅವರಿಗೆ ಕರ್ತವ್ಯ ಮತ್ತು ಅಕರ್ತವ್ಯ, ಒಳ್ಳೆಯದು ಮತ್ತು ಕೆಟ್ಟದು ಶಾಸ್ತ್ರದಾನವನ್ನು ಮುನಿಗಳಿಗೆ ಮಾಡುವುದರಿಂದ ಶಾಸ್ತ್ರದ ಸ್ವಾಧ್ಯಾಯ ಪಠನದಿಂದ ಅವರಿಗೆ ಕರ್ತವ್ಯ ಅಕರ್ತವ್ಯದ ಜ್ಞಾನವಾಗುತ್ತದೆ, ಪ್ರಜ್ಞೆ ಆಗ್ತದೆ. ಮತ್ತು ಅಂದರೆ ಮಾಡಲು ಯೋಗ್ಯವಾದ ಕಾರ್ಯ ಮತ್ತು ಮಾಡಲು ಅಯೋಗ್ಯವಾದ ಕಾರ್ಯಗಳ ಜ್ಞಾನ ಶಾಸ್ತ್ರದಲ್ಲಿ ಜೈನಾಗಮದ ಅಧ್ಯಯನದಿಂದ ಪ್ರಾಪ್ತವಾಗುತ್ತದೆ, ಅವುಗಳ ಜ್ಞಾನವಾಗುತ್ತದೆ. ಮತ್ತು ಕಾಮ ಮತ್ತು ಕ್ರೋಧಗಳನ್ನು ಜಯಿಸಲು ಬರುತ್ತದೆ. ಜ್ಞಾನಿಯಾದವರೇ ಕಾಮ ಮತ್ತು ಕ್ರೋಧವನ್ನು ಜಯಿಸುತ್ತಾರೆ. ಶ್ರೇಷ್ಠ ಧರ್ಮದಲ್ಲಿ ಶ್ರದ್ಧೆಯಾಗುತ್ತದೆ. ಸ್ವಾಧ್ಯಾಯವನ್ನು ಮಾಡುವುದರಿಂದ ಶ್ರೇಷ್ಠವಾದ ಧರ್ಮದಲ್ಲಿ ಅವರಿಗೆ ಶ್ರದ್ಧವಾಗುತ್ತದೆ. ಜ್ಞಾನಿಯಾದವರು ಧರ್ಮದ ಮತ್ತು ಮಾರ್ಗದಲ್ಲಿ ಮಾರ್ಗಿಗಳ ಮತ್ತು ಮಾರ್ಗದಲ್ಲಿ ಶ್ರದ್ಧೆ ಆಗ್ತದೆ ಅವರಿಗೆ, ಮಾರ್ಗದಲ್ಲಿರುವವರ ಮತ್ತು ಮಾರ್ಗದ ಬಗ್ಗೆ. ಯಾವ ಮಾರ್ಗದ ಬಗ್ಗೆ? ಧರ್ಮ ಮಾರ್ಗದ, ಧರ್ಮದಿಂದ ಮೋಕ್ಷ ಮಾರ್ಗದ ಬಗ್ಗೆ ಮತ್ತು ಮೋಕ್ಷ ಮಾರ್ಗಿಯ ಬಗ್ಗೆ. ಪಾಪ ಬುದ್ಧಿಯು ನಾಶವಾಗುತ್ತದೆ. ಪಾಪದ ಬುದ್ಧಿ ನಾಶವಾಗುತ್ತದೆ. ಯಾವುದರಿಂದ? ಸ್ವಾಧ್ಯಾಯದಿಂದ, ಅಂದರೆ ಜೈನಾಗಮದಿಂದ. ಇಂದ್ರಿಯಗಳ ವಿಷಯಗಳ ಸೇವನೆಯಿಂದ ವಿರಕ್ತತೆ ಮೂಡುತ್ತದೆ ಮತ್ತು ಮನಸ್ಸು ಜಿಗುಪ್ಸೆಗೊಳ್ಳುತ್ತದೆ. ಅಂದರೆ ಪಂಚೇಂದ್ರಿಯ ವಿಷಯಗಳಿಂದ ಜೀವಿಗಳಿಗೆ ಉದಾಸೀನ ಜಿಗುಪ್ಸಾ ಭಾವ, ಭೋಗದಿಂದ ವೈರಾಗ್ಯವಾಗ್ತದೆ. ಭೋಗದಿಂದ ವೈರಾಗ್ಯವಾದಾಗ, ಜಿಗುಪ್ಸೆ ಆದಾಗ ಯೋಗಿ ಆಗ್ತಾರೆ. ಮುಮುಕ್ಷು ಅಂದರೆ ಭೋಗದಿಂದ ಯಾರಿಗೆ ವೈರಾಗ್ಯ ಆಗ್ತದೆ ಅವರೇನಾಗ್ತಾರ? ಯೋಗಿಗಳಾಗ್ತಾರೆ. ಆಗ ವೈರಾಗ್ಯ ಆಗ್ಬೇಕಂದ್ರ ಜ್ಞಾನದಿಂದ ವೈರಾಗ್ಯವಾಗ್ತದೆ. ಯಾವುದರಿಂದ? ಜ್ಞಾನ, ಸಮೀಚೀನವಾದ ಜ್ಞಾನದಿಂದ. ಅಂತ ಸಮೀಚೀನ ಜ್ಞಾನ ಜೈನಾಗಮ ಜಿನೇಂದ್ರ ಭಗವಂತರು ಬೋಧನೆ ಮಾಡಿದಂಥ, ಗಣಧರರು ಲಿಪಿಬದ್ಧ ಮಾಡಿರುವ ಮತ್ತು ಯಾವುದು ಪ್ರಾಮಾಣಿಕವಾದಂಥ ಸವಚನ ಬಾಧಿತ ಇಲ್ಲದಿರುವ ಮೋಕ್ಷ ಮಾರ್ಗದ ಬೋಧನೆಯನ್ನು ಮಾಡುವ ಜೈನಾಗಮವನ್ನು ಸ್ವಾಧ್ಯಾಯ ಮಾಡುವುದರಿಂದ ಪಾಪದ ನಾಶವಾಗುತ್ತದೆ ಮತ್ತು ಮನಸ್ಸು ಪವಿತ್ರವಾಗುತ್ತದೆ. ಸ್ವಾಧ್ಯಾಯ ಮಾಡುವವರ ಮನಸ್ಸು ಪವಿತ್ರವಾಗ್ತಾ ಹೋಗ್ತದೆ. ಆದುದರಿಂದ ಮನುಷ್ಯನು ವ್ರತಿಗಳಿಗೆ ಅವಶ್ಯವಾಗಿ ಶಾಸ್ತ್ರದಾನವನ್ನು ಮಾಡಬೇಕು. ಏನ್ ಮಾಡಬೇಕು? ಶಾಸ್ತ್ರದ ದಾನವನ್ನು ಮಾಡಬೇಕು, ಶಸ್ತ್ರದಾನವನ್ನಲ್ಲ. ಇದರಲ್ಲಿ ಮುಂದೆ ಹೋಗ್ತಾ ಆಚಾರ್ಯ ಭಗವಂತರು ಯಾವ್ಯಾವ ದಾನವನ್ನು ಮಾಡುವುದರಿಂದ ಏನು ಫಲ ಪ್ರಾಪ್ತವಾಗ್ತದೆ ಅನ್ನೋದನ್ನು ಬಹಳ ದಾನದ ಬಗ್ಗೆ ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ದಾನ ಕೊಡುವುದಕ್ಕೆ ಯಾರು ಯೋಗ್ಯರಿದ್ದಾರೆ, ಯಾರು ಅಯೋಗ್ಯರಿದ್ದಾರೆ ಮತ್ತು ಪಾತ್ರಗಳ ಅನ್ವೇಷಣೆಯನ್ನು ಮಾಡಿದ್ದಾರೆ. ಉತ್ತಮ, ಮಧ್ಯಮ, ಜಘನ್ಯ ಎನ್ನುವಂಥ ಮೂರು ಪಾತ್ರಗಳ ಮತ್ತು ಇದರಲ್ಲಿ ಉತ್ತಮ ಪಾತ್ರ, ಇನ್ನು ಸತ್ಪಾತ್ರ, ಕುಪಾತ್ರ, ಅಪಾತ್ರದ. ಯಾವ ಯಾವ ಪಾತ್ರಕ್ಕೆ ದಾನ ಕೊಡುವುದರಿಂದ ದಾತನಿಗೆ ಏನು ಫಲ ಪ್ರಾಪ್ತವಾಗ್ತದೆ, ಎನ್ನುವುದನ್ನು ವರ್ಣನೆ ಮಾಡಿದ್ದಾರೆ. ಒಂದು ವೇಳೆ ಯೋಗ್ಯ ಇಲ್ಲದಂತ ಅವರಿಗೆ ಯೋಗ್ಯ ಇಲ್ಲದಿರುವಂತಹ ವಸ್ತುಗಳನ್ನು ದಾನವನ್ನು ಮಾಡಿದರೆ ಏನು ಫಲ ಪ್ರಾಪ್ತವಾಗ್ತದೆ, ಎಂಥ ದೋಷವಾಗ್ತದೆ ಎನ್ನುವುದನ್ನು ಸಹ ವರ್ಣನೆಯನ್ನು ಮಾಡಿದ್ದಾರೆ. ಇಲ್ಲಿ ಅತಿಥಿಗಳ ಪ್ರತೀಕ್ಷೆಯನ್ನ ಮಾಡುವಂಥ ಅತಿಥಿಗಳಿಗೆ ದಾನವನ್ನ, ಏನು ದಾನವನ್ನ ಅಂದರೆ ಆಹಾರ ದಾನ, ಔಷಧಿ ದಾನ ಮತ್ತು ಶಾಸ್ತ್ರದಾನ, ಇನ್ನು ಅಭಯದಾನ. ಇವು ಯೋಗ್ಯವಾದಂಥ ದಾನಗಳಿವೆ. ಪಿಂಚಿ ಕಮಂಡಲು ಶಾಸ್ತ್ರಗಳು, ಇವು ಶಾಸ್ತ್ರ ಜ್ಞಾನೋಪಕರಣ, ಪಿಂಚಿ ಸಂಯಮೋಪಕರಣ ಮತ್ತು ಕಮಂಡಲು ಶೌಚೋಪಕರಣ.
ಶೌಚೋಪಕರಣ.
ಇದನ್ನು ಹೊರತುಪಡಿಸಿ ಏನಾದರೂ ದಾನವನ್ನು ಮಾಡಿದರೆ ಏನು ಫಲ ಪ್ರಾಪ್ತವಾಗ್ತದೆ ಎನ್ನುವುದನ್ನು ಸಹ ಹೇಳಿದ್ದಾರೆ. ಒಂದು ವೇಳೆ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರದಲ್ಲಿರುವ ಅತಿಥಿಗಳಿಗೆ ಯೋಗ್ಯವಿಲ್ಲದಂಥ ವಸ್ತುವನ್ನು ಪ್ರದಾನ ಮಾಡಿದರೆ ಎಷ್ಟು ದೋಷ ಆಗ್ತದೆ ಅಂದರೆ, ಒಂದು ಮೂರ್ತಿಯನ್ನ ಖಂಡನೆ ಮಾಡಿದಷ್ಟು ದೋಷವಾಗ್ತದೆ. ಒಂದು ಮೂರ್ತಿಯ ಯಾವುದೇ ಒಂದು ಅಂಗವನ್ನ, 8 ಅಂಗಗಳಿದ್ದಾವೆ, ಅಂಗ ಮತ್ತು ಉಪಾಂಗ. ಅದರಲ್ಲಿ ಯಾವುದಾದ್ರೂ ಒಂದು ಅಂಗ ಪೂರ್ಣವಾಗಿ ಇಲ್ಲದಿದ್ರೆ, ಖಂಡಿತವಾದರೆ, ಉಪ ಅಂಗದಲ್ಲಿ ಖಂಡಿತವಾದರೆ ಅಪೂಜ್ಯವಲ್ಲ. ಪೂರ್ಣವಾದ ಅಂಗವೇ ಖಂಡಿತವಾದರೆ ಅದು ಅಪೂಜ್ಯವಾಗ್ತದೆ. ಅದೇ ರೀತಿ ಒಂದು ವೇಳೆ ದರ್ಶನ ಜ್ಞಾನ ಚಾರಿತ್ರಧಾರಿಯಾದಂಥ ಅತಿಥಿಗಳಿಗೆ ನಾಲ್ಕರ ಹೊರತಾಗಿ ಆಹಾರದಾನ, ಔಷಧಿದಾನ, ಶಾಸ್ತ್ರದಾನ ಮತ್ತು ಅಭಯದಾನದ ಹೊರತಾಗಿ ಸಾವದ್ಯಗಳನ್ನು ಮಾಡುವಂಥ ಆರಂಭಾದಿ ಪರಿಗ್ರಹಗಳನ್ನು ಮತ್ತು ಯಾವುದು ದುಃಖವನ್ನು ಉತ್ಪನ್ನ ಮಾಡ್ತಕ್ಕಂಥ, ಕ್ರೋಧವನ್ನು ಉತ್ಪನ್ನ ಮಾಡ್ತಕ್ಕಂಥ, ಮುನಿಗಳಿಗೆ ವಿಕಲ್ಪವಾಗ್ತಕ್ಕಂಥ ಪರಿಗ್ರಹಗಳನ್ನು ಕೊಟ್ಟರೆ, ಬಾಹ್ಯವಾದ ಪರಿಗ್ರಹಗಳ, ಅಂತರಂಗ ಪರಿಗ್ರಹಗಳು ಸ್ವತಃ ಅವರ ಒಳಗಡೆ ಇರುವಂಥದ್ದೇ ಅದು ಯಾರಿಗೂ ಕಾಣಲ್ಲ. ಇನ್ನು ಬಾಹ್ಯ ಪರಿಗ್ರಹಗಳು ಕಾಣ್ತದೆ, ಬಾಹ್ಯ ಪರಿಗ್ರಹ ಕೊಡುವುದು, ಅದನ್ನ ಕೊಡುವುದರಿಂದ ಒಂದು ಮೂರ್ತಿಯನ್ನ ಕಟ್ ಮಾಡಿದಷ್ಟು ದೋಷ ಆಗ್ತದೆ. ಏನಾಗ್ತದೆ?
ಆದರೆ ಯಾರೇ ಕೇಳಿದರೂ ಸಹ ಕೊಡಬಾರದು. ಇಲ್ಲ, ಮಹಾರಾಜರು ಕೇಳಿದ್ರು. ನಮಗೆ ಒಮ್ಮೊಮ್ಮೆ ಸಾಮಾಯಿಕದಲ್ಲಿ ಒಮ್ಮೊಮ್ಮೆ ಚಿಂತನ ಬರ್ತೈತಿ, ಜೀವಿಗಳ ಯಾವ ರೀತಿ ವಿಪರೀತವಾದ ದಿಶಾ, ಅವರ ಪ್ರವೃತ್ತಿ ಮತ್ತು ಅವರ ವಿಚಾರಗಳು, ಕಾರ್ಯಗಳು ಇರ್ತದೆ ಅಂತ. ಒಮ್ಮೆ ವಿಹಾರ ಮಾಡ್ಕೊಂಡು ಬರ್ತಾ ಇರುವಾಗ, ಹೆಸರು ಹೇಳಂಗಿಲ್ಲ, ಆದ್ರ ಒಬ್ಬ ವ್ಯಕ್ತಿ ಮಧ್ಯದಲ್ಲಿ ಬಂದು ಬಹಳ ಭಕ್ತಿ ಮಾಡಕ, ಭಕ್ತಿ ಮಾಡ್ತಾ ಭಕ್ತಿಯಲ್ಲಿ ಇಷ್ಟು ಆತ, ಮಹಾರಾಜರೇ ಹಾದಿಲೆಲ್ಲ ತ್ರಾಸ ಆಗ್ತದೆ, ಮತ್ತೆ ಹಾಗೆ ಹೀಗೆ ಅವ್ರಿಗೆ ಅದು ಕೊಡ್ಸಿನಿ, ಇವ್ರಿಗೆ ಇದು ಕೊಡ್ಸಿನಿ, ಅವ್ರ ಕೊಡ್ಸಿನಿ, ಹೆಂಗ್ ಮಾಡ್ಸಿನಿ, ಹಿಂಗ್ ಮಾಡಿ ಹೇಳಕತ್ತ. ಅವ ಹಾಗೆ ಏನಪ್ಪ ನಮ್ಮ ಹತ್ರ ನೀವು ದರ್ಶನ ಮಾಡಕ್ ಬಂದಿದ್ದು, ಇದನ್ನೆಲ್ಲ ಹೇಳಕ್ ಬಂದಿದ್ದೀವೋ ಕೇಳಿ ನಾವು. ಇಲ್ರಿ ಮಹಾರಾಜರೇ, ಬೇಕ್ರಿ ಅದ ಅಂತ. ಇಲ್ಲ, ನೀವು ಒಂದು ಮೊಬೈಲ್ ಇಟ್ಕೊಳ್ರಿ, ಇನ್ನು ನನ್ನ ಹತ್ರ ಐತಿ, ಇದ 2.5 ಲಕ್ಷ ಮೊಬೈಲ್ ಐತಿ, ನಾವು ಇದಕ್ಕೂ ಜಾಸ್ತಿ ಕೊಡಿಸ್ತೀನಿ, ನಮ್ಮ ಮಹಾರಾಜರಿಗೆ 3 ಲಕ್ಷ ಕೊಡ್ಸಿದ್ ನಾನು, ನೀವು ಇಟ್ಕೊಳ್ರಿ ಮಹಾರಾಜರು ಅನ್ನಕ. ಹಾಗೆ ಒಬ್ಬರು ಲ್ಯಾಪ್ಟಾಪ್ ಕೊಡ್ಸಿನ ನಾನು, ಎಷ್ಟು 3.5 ಲಕ್ಷದಷ್ಟು ಲ್ಯಾಪ್ಟಾಪ್ ಕೊಡ್ಸಿನ, ಮತ್ತೊಂದು LED ಕೊಡ್ಸಿನ, ಇದ್ದ ದೊಡ್ಡದು, ಅದು ಸ್ಕ್ರೀನ್ ದೊಡ್ಡದು ಬರ್ತದಲ್ಲ, ಪಿಕ್ಚರ್ ಎಷ್ಟು ಆಗ್ತದೆ ದೊಡ್ಡದು. ಕೇಳಿದೆಲ್ಲ ಯಾಕೆ ಕೇಳಿ, ಇಲ್ಲ ಅವ್ರಿಗೆಲ್ಲ ನೋಡಾಕ್ ಬೇಕಾಗ್ತೈತಿ ಅದಕ್ಕಾಗಿ. ಮತ್ತೆ ಇದನ್ನೇ ನೋಡ್ತಿರ್ತಾರೋ ಮಹಾರಾಜ, ಸ್ವಾಧ್ಯಾಯ ಮಾಡ್ತಿರೋ, ಧ್ಯಾನ ಮಾಡ್ತಿರೋ. ಮತ್ತ ಒಂದ್ ಸಣ್ಣ ಗಾಡಿ ಕೊಡ್ರಿ ಮಹಾರಾಜ, ನಾ ಕೊಡಿಸ್ತೀನಿ. ಮತ್ತೆ ಹೆಂಗೆ ದುಡ್ಡು ಎಷ್ಟು ಮಾಡಿ ಕೇಳಿ ನಾವು. ಮಹಾರಾಜರೇ, ಮಗ ದುಡಿತಾನ, ಮಗ ದಿವ್ಸಕ್ಕ ಕಮ್ಮಿ ಅಂದ್ರ 1 ಲಕ್ಷ ರೂಪಾಯಿ ದುಡಿತಾನ, ಮತ್ತ ನನಗ್ ಕಮ್ಮಿ ಅಂದ್ರೆ ದಿವಸ 1 ಲಕ್ಷ ಬರ್ತೈತಿ, ಅಂಗಡಿಯಾಗ ಕುಂತ್ರ ಸಾಕು, ಇಷ್ಟು ದುಡ್ಡೇ ಬರ್ತೈತಿ, ದುಡ್ಡ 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 ಅಂತ. ಬ್ಯಾಡ ಅಂದ್ರೆ ಬರ್ತೈತಿ ನಮ್ಗ, ವಯಸ್ಸಾಗೈತಿ ಈಗ, ಬ್ಯಾಡ ಅಂಗಡಿಗೆ ಹೋಗುದು ಬ್ಯಾಡ ಅಂದ್ರೆ ಬಿಡಂಗಿಲ್ಲ, ದೊಡ್ಡ ಡೀಲರ್ ಇದೀನಿ, ಕಮಿಷನ್ನೇ ಬರ್ತೈತಿ ಅಷ್ಟ. ಆಯ್ತಪ್ಪ ಪುಣ್ಯಾತ್ಮ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ನೀನ್ ಪುಣ್ಯದಿಂದ ಬರಾಕತ್ತಿದ್ದಿ, ಮತ್ತ ಇದನ್ನ ದಾನ ಮಾಡ, ಧರ್ಮ ಒಳ್ಳೆ ಸತ್ಪಾತ್ರಕ್ಕೆ ಮಾಡು, ಈ ರೀತಿ ನೀ ಎಲ್ಲ ಕೊಟ್ಟರೆ ತಗೊಳಂಗಿಲ್ಲ ನಾವು, ಮತ್ತ ನಮ್ದು ದುರ್ಗತಿ ನಿಮ್ದು ದುರ್ಗತಿ ಆಗ್ತದ, ಯೋಗ್ಯ ಸ್ಥಾನದಲ್ಲಿ ನಿನ್ನ ಹಣದ ಸದುಪಯೋಗ ಆದಲ್ಲಿ ನಾವು ಹೇಳ್ತೀವಿ, ಎಲ್ಲ ದಾನ ಕೊಡ್ಬೋದು ಅಂತ ಹೇಳಿ. ಆ ಬಹಳ ಬೆನ್ನತ್ತಿದ ಇಲ್ಲ ಹೇಳ್ತೀವಿ ಅಂದ್ರೆ ಬಂದ್ವಿ, ನಂಬರ್ ತಗೊಂಡ್ ಬಂದ್ವಿ. ಬಂದು ಒಂದ್ಸಲ ಇಲ್ಲಿಂದ ಫೋನ್ ಹಚ್ಚಿದ್. ಹೆಂಗ್ ನೋಡ್ರಿ, ಆ ಮನುಷ್ಯ 2-3-4 ಲಕ್ಷ ಕೊಡಕತ್ತಿದ್ದ, ತಗೊಳ್ರಿ ತಗೊಳ್ರಿ ಬೆನ್ನತ್ತಿದ್ದ. ಆದ್ರೆ ಇಲ್ಲಿ ಬಂದ ಫೋನ್ ಹಚ್ಚರ 10 ರೂಪಾಯಿ ಕೊಡೋಲ್ಲ ಅಂತ. ಶಾಸ್ತ್ರ ಕೊಡಲಕತ್ತೀವಿ ನಾವು, ಶಾಸ್ತ್ರ ಪ್ರಿಂಟ್ ಮಾಡ್ಲಕತ್ತೀವಿ, ಜಿನವಾಣಿಗ ಇದಕ್ಕೆ ಕೊಡ್ರಿ ಅಂತ ಒಬ್ಬರ ಕಡೆ ಫೋನ್ ಹಚ್ಚಿದ್ವಿ. ಹೋಗಿ ನಮ್ಗೆ ಆಶ್ಚರ್ಯ ಅನ್ಸಲ್ಲ, ಆ ಮನುಷ್ಯ ಹೌದು ಅಲ್ಲ ಈ ತರ. ಹಾಗೇನೆ ಇಲ್ಲಿ ಸಿದ್ಧಚಕ್ರ ವಿಧಾನ ಮಾಡಕತ್ತಾರ. ಸಿದ್ಧಚಕ್ರ ವಿಧಾನಕ್ಕೆ ಒಂದು ದಿವಸ ಆಹಾರಕ್ಕೆ ಹಾಕಿರಿ. ಎಷ್ಟು ಭಾಳ 75,000, 2-3 ಲಕ್ಷ ಅಲ್ಲ, ಒಂದು 75,000 ಒಂದು ದಿವಸ ಆಹಾರಕ್ಕೆ ಹಾಕಿರಿ ನಿಮ್ಮ ಒಂದಿಷ್ಟು ನೋಡೋಣ. ಈಗ ನಾನು ದುಡಿಯೋಕೆ ಆಗಂಗಿಲ್ಲ, ಈಗ ಇಷ್ಟೆಲ್ಲ ಆಗಂಗಿಲ್ಲ ನನ್ನ ಕಡೆ, ಎಷ್ಟು ಕೊಡ್ತೀವಪ್ಪ ಅಂತ ಇಲ್ಲಿ ಬಂದಾಗ ಹೇಳ್ತೀನಿ ನಾನು. ಅವ್ರ ಫೋನೇ ಕಟ್ ಮಾಡಿಸಿ ಎಲ್ಲಿ ಕಡೆ ಹೋಗಿ ವಿಚಾರ ಅನಿಸಿತ್ತು, ನಾವು ಚಿಂತನೆ ಮಾಡ್ತೀವಿ ನಾವು. ಆದ್ರೆ ಆವಾಗ 2-3 ಲಕ್ಷ ಕೇಳಿದ್ರೆ ಹೂವು ಪಟ ಪಟ ಕೊಡೋ ತಯಾರಾಗಿಲ್ಲ. ಹಿಡ್ಕೊಂಡು ತಗೊಂಡು ಹೋಗ್ರಿ, ಮೊಬೈಲ್ ಹಿಡ್ಕೊಂಡ್ರಿ ಹಿಡ್ಕೊಂಡ್ರಿ ಅಂತ ಮಸಾಕತ್ತಿದ್ದ ನಾವು 2-3 ಲಕ್ಷ ರೂಪಾಯಿ ಮೊಬೈಲ್. ನೋಡ್ರಿ, ಅಂದ್ರ ಆ ಟೈಮ್ ಯಾಕಂದ್ರ ಹಣ ಸಿಕ್ಕಿದಾಗ ಸದುಪಯೋಗ ಮಾಡಬೇಕು, ಸದ್ವಿನಿಯೋಗ ಮಾಡಬೇಕು ಅಂತ ಬುದ್ಧಿ ಆಗ್ಬೇಕಂದ್ರ ಜೀವಿತ ತೀವ್ರ ಪುಣ್ಯ ಬೇಕು ಅಂತ. ತೀವ್ರ ಪುಣ್ಯ ಇದ್ದಾಗಲೇ ಹಣದ ಸದುಪಯೋಗ ಮಾಡುವಂತ ಬುದ್ಧಿ ಆಗ್ತದೆ. ನೋಡ್ರಿ, ದುರ್ಗತಿ ಕಾರಣ ಆಗ್ತದ. ಅವನಿಗೆ ಖುಷಿ ಅನಿಸುತ್ತೆ, ನಾವು ಮಹಾರಾಜರಿಗೆ ಕೊಟ್ಟಿನಿ, ಗಾಡಿ ಕೊಟ್ಟಿನಿ, ಮೊಬೈಲ್ ಕೊಟ್ಟಿನಿ, ಅದರ ಪರಿಣಾಮ ಅಂದ್ರ ಒಂದು ಮೂರ್ತಿ ಕಟ್ ಮಾಡಿದಷ್ಟು ದೋಷ ಆಗ್ತದೆ. ಯಾರೇ ಒಬ್ಬರ ನಿಮಗ ಮಹಾಮೂರ್ತಿಗಳ ಇಟ್ಕೊಡ್ರಿ, ಅಂಥವರಿಗೆ ಯಾವುದೇ ಹಣ, ಗಾಡಿ, ಮೊಬೈಲು ದಯವಿಟ್ಟು ಕೊಡಬಾರದು. ಕೊಟ್ರಿ ಅಂದ್ರ ನಿಮಗ ದುರ್ಗತಿ ಆಗ್ತದೆ. ಅವ್ರದಂತೂ ದುರ್ಗತಿ, ನಿಮ್ದು ದುರ್ಗತಿ ಆಗ್ತದೆ. ಅದಕ್ಕ ಏನು ಯೋಗ್ಯತೆ ಅದು ಮಾತ್ರ ದಾನ ಮಾಡಬೇಕು. ಭಾವಯುಕ್ತದಲ್ಲಿ ಇಹ ಪರ ಎರಡು ನಷ್ಟ ಮಾಡ್ಕೊಳ್ಬಾರ್ದು, ಸದುಪಯೋಗವಾಗುತ್ತಾದ್ರೆ ದಾನ ಕೊಡಬೇಕು. ಆಚಾರ್ಯ ಭಗವಂತರು ನಮಗೆ ದಾನ ಮಾಡಕ್ಕೆ ಉಪದೇಶ ಮಾಡಕ್ಕೆ ಹೇಳಿದ್ದಾರೆ. ದಾನ ಯಾವುದಕ್ಕ ಮುಖ್ಯವಾಗಿ ಏನ್ ಹೇಳ್ರಿ, ದಾನ ಸತ್ಪಾತ್ರ ದಾನ ಮಾಡಕ 4 ಪ್ರಕಾರದ ದಾನ ಮಾಡಿ ಉಪದೇಶ ಮಾಡಲಿಕ್ಕೆ ಮತ್ತು ಅದರಲ್ಲೂ ಸಹ ದಾನ ಮತ್ತು ಪೂಜೆಗೆ ವಿಶೇಷವಾದ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ಶ್ರಾವಕ ಜೋಡಿ ಮಾತಾಡಬೇಕಂದ್ರ ದಾನ ಪೂಜೆ ಮಾಡೋ ಸಮಯ ಮಾತಾಡೋ ಪರ್ಮಿಷನ್ ಇಲ್ಲ ನಿಮ್ ಕಡೆ. ನಿಮ್ ಕಡೆ ಬೇರೆ ಕಡೆ ಪರ್ಮಿಷನ್ ಇಲ್ಲ. ಚಂದ್ರ ಕೇಳಿ, ಚಂದ್ರನಾಥ ಮರದ ನಮ್ಮ ಕಡೆ ನೋಡಂಗಿಲ್ಲ ನೀವು ಅಂತೆ, ನೋಡೋದು ಬಿಡುವುದಲ್ಲ ಇಲ್ಲ. ನೀವು ದಾನ ಕೊಡ್ತಾರೆ ನೋಡೋದಷ್ಟೇ ಕೆಲಸ, ಪೂಜೆ ಮಾಡ್ತಾರೆ ನೋಡೋದಷ್ಟೇ ಕೆಲಸ. ನಮ್ಮ ಆಚಾರ್ಯ ಭಗವಂತ ಹೇಳ್ಯಾರ, ಅವ್ರು ಹೇಳಿದ್ರೆ ಕೇಳಬೇಕು, ನೀವು ಹೇಳಿದ್ರೆ ಕೇಳಬೇಕು. ನಾವು ಯಾರು ಹೇಳಿ ಕೇಳಬೇಕು? ಆಚಾರ್ಯ.
ಭಗವಂತರು ಹೇಳೋದು ಕೇಳ್ಬೇಕಲ್ಲ. ಅದಕ್ಕೆ ದಾನ ಮತ್ತು ಪೂಜೆ ಮಾಡಾಗ ಉಪದೇಶ ಕೂಡ ಕೇಳಿದ್ದಾರೆ. ಆದ್ರ ದಾನ ಮತ್ತು ಪೂಜೆ ಮಾಡುವುದರಿಂದಲೇ ಶ್ರಾವಕರಿಗೆ ಏನಾಗ್ತದೆ? ಶ್ರಾವಕ ಕುಲದ ಸಾರ್ಥಕತೆ ಆಗ್ತದೆ. ದಾನ ಪೂಜೆ ಸಾಮಾನ್ಯ ಫಲ ಅಲ್ಲ. ದಾನ ಕೊಡುವಂತ ಮನುಷ್ಯ, ಸತ್ಪಾತ್ರಕ್ಕೆ ದಾನ ಮಾಡಿದಂತ ಮನುಷ್ಯ, ದಾನ ಮಾಡಿದಂತ ಆ ಧರ್ಮಾತ್ಮನ ಪುಣ್ಯದ ವರ್ಣನೆ ವರ್ಣಿಸುವುದಾಗಲ್ಲ. ಅಂದ್ರೆ ಯಾರು ಉದಾರ ದಾನ ಇರ್ತಾನೆ, ಉದಾರವಾದಂತ ಭಾವದಿಂದ ದಾನವನ್ನು ಕೊಡ್ತಾನೆ, ಸದಾಕಾಲ ದಾನ ಮಾಡಬೇಕು, ದಾನ ಮಾಡಬೇಕು, ದಾನ ಮಾಡಬೇಕು, ನಾನಾ ಪ್ರಕಾರದ ದಾನ ಯಾವಾಗ ಮಾಡ್ಲಿಕ್ಕೆ ಸಿಗ್ತಿದೆ ನನಗೆ? ಸತ್ಪಾತ್ರಕ್ಕೆ ದಾನ ಮಾಡುವಂತ ಆಹಾರ ದಾನ ಮಾಡಬೇಕು, ಔಷಧಿ ದಾನ ಮಾಡಬೇಕು, ಶಾಸ್ತ್ರ ದಾನ ಮಾಡಬೇಕು, ಅಭಯದಾನ ಮಾಡಬೇಕು, ಯೋಗ್ಯ ಪಾತ್ರಗಳ ಅನ್ವೇಷಣೆಯನ್ನು ಪ್ರತಿ ದಿನನೂ ಪ್ರತಿ ಸಮಯ ಯಾವ ಜೀವ ಹಂಬಲಿಸ್ತಾ ಇರ್ತಾರೆ, ಯಾರ ಮುಂಭಾಗದಲ್ಲಿ ಹೋಗ್ತಾ ಇರ್ತಾರೆ, ಇರುವುದೆಲ್ಲವೂ ಸಹ ಬಾಚಿ ಬಾಚಿ ದಾನ ಮಾಡ್ತಾ ಇರ್ತಾರೆ ಸತ್ಪಾತ್ರಕ್ಕೆ. ಅಂತ ವ್ಯಕ್ತಿ ಮುಂದೆ ಹೋಗಿ ಏನಾಗ್ತಾರೆ? ಚಕ್ರವರ್ತಿ ಅಂತ ಪದವನ್ನ ಪ್ರಾಪ್ತ ಮಾಡ್ಕೊಳ್ತಾರೆ. ಚಕ್ರವರ್ತಿ ಹಾಗೆ ಅವರು ಮುಂದೆ ಹೋಗಿ ಅಪಾರವಾದ ಸಂಪತ್ತಿನ ಮಾಲೀಕರಾಗ್ತಾರೆ ಮತ್ತು ದಾನ ಮಾಡ್ತಾರೆ. ಭರತ ಚಕ್ರವರ್ತಿ 6 ಖಂಡದ ಅಧಿಪತಿಯಾಗಿದ್ದರು. ಎಷ್ಟು ಜನ ರಾಣಿಯರಲ್ಲಿ? 96 ಜನ ಸಾವಿರ ರಾಣಿ, ಅಪಾರ ಸಂಪತ್ತು. ಇಷ್ಟೆಲ್ಲ ಇದ್ರೂ ಸಹ ಚಕ್ರವರ್ತಿ ದೀಕ್ಷಾ ತಗೊಂಡ ಅಂತರ ಮುಹೂರ್ತದಾಗ ಏನಾಯ್ತ?
ಕೇವಲ.
ಕೇವಲ ಜ್ಞಾನ ಚಲಿಸಿಬಿಡ್ತಾ ಆರಕ್ಕೆ ಹೋಗಿಲ್ಲ, ಆರಕ್ಕೂ ಪ್ರಸಂಗನೇ ಬಂದಿಲ್ಲ. ಅಂದ್ರೆ ಕೇವಲ ಜ್ಞಾನ ಪ್ರಾಪ್ತವಾಗಿಬಿಡ್ತು. ಅಂದ್ರೆ ಅವರಿಗೆ ಮೋಹ ಇರಲಿಲ್ಲ. ಏನಿಲ್ಲ, ಮೋಹ ಯಾರಲ್ಲೂ ಸಹ ಇರಲಿಲ್ಲ. ಯಾವ ಸಂಪತ್ತಿನ ಬಗ್ಗೆ, ಪರಿವಾರದ ಬಗ್ಗೆ. ಹಾಗೆ ಇಂಥ ಪದಗಳು ಪ್ರಾಪ್ತ ಮಾಡಿಕೊಳ್ಳೋರು ಯಾರು ಅಂದರೆ ಸತ್ಪಾತ್ರಕ್ಕೆ ದಾನ ಮಾಡುವಂಥವ್ರು. 9 ನಿಧಿ, 14 ರತ್ನ. ಚಕ್ರವರ್ತಿ ದರ್ಬಾರಲ್ಲಿ ಹೋದರೆ ಅವರು ಯಾವುದೇ ಖಾಲಿ ಕೈಯಲ್ಲಿ ಬರಲ್ಲ, ಯಾರೇ ಹೋಗಲಿ. ಹಾಗೇನೆ ಯಾವ ಪಾತ್ರದಲ್ಲಿ ಹೋಗಲಿ, ಉತ್ತಮ ಪಾತ್ರ, ಮಧ್ಯಮ ಪಾತ್ರ, ಜಘನ್ಯ ಪಾತ್ರ, ಅದರ ಕರುಣಾಯೋಗ ಇರುವಂತ ಕರುಣಾ ಪಾತ್ರದವರು ಹೋದರು ಸಹ ಅವರು ಕೃಪಾ ದೃಷ್ಟಿಯಿಂದ ಏನ್ ಮಾಡ್ತಾರೆ?
ಬಾಚಿ ಬಾಚಿ ದಾನವನ್ನು ಮಾಡ್ತಾರೆ. ಆದರೆ ಚಕ್ರವರ್ತಿ ಯಾವಾಗ ಸಹ ಕುಪಾತ್ರಕ್ಕೆ ದಾನ ಮಾಡೋಲ್ಲ, ಅಪಾತ್ರಕ್ಕೆ ದಾನವನ್ನು ಕೊಡೋಲ್ಲ. ಚಕ್ರವರ್ತಿ ಸತ್ಪಾತ್ರಕ್ಕೆ ದಾನವನ್ನು ಮಾಡ್ತಾರೆ. ಇನ್ನು ಕರುಣಾ ದಾನವನ್ನು ಮಾಡ್ತಾರೆ. ಕರುಣೆಯಿಂದ ದುಃಖಿ ಜೀವಿಗಳ ದುಃಖವನ್ನು ದೂರ ಮಾಡುವುದು. ದಾನ ಬಹಳ ದೊಡ್ಡದಾದಂಥದ್ದಿದೆ. ಆದರೆ ನಮ್ಮ ಚಿತ್ತ ಮತ್ತೇನಿಲ್ಲ. ಜೀವ ನೋಡ್ರಿ, ಸತ್ಪಾತ್ರದ ದಾನ ಕೊಡ್ರಿ ಅಂದ್ರೆ ಪುಣ್ಯ ಇಲ್ಲ, ಆ ಜೀವ ಸಂಪತ್ತೇ ಇಷ್ಟ. ಆದ್ರೆ ಸತ್ಪಾತ್ರ ಕೊಡೋದಕ್ಕೆ ಏನಿಲ್ಲ. ನಿಮ್ಮ ಚಕ್ರ ವಿಧಾನ ದಾನ ಕೇಳಿದ್ರೆ ಕೊಡೋದಕ್ಕೆ ಆ ಜೀವಿ ಪುಣ್ಯ ಉದಯ ಇಲ್ಲ. ಪುಣ್ಯ ಯಾರು ಪುಣ್ಯ ಜೀವಿಗಳಿದಾರ, ಪುಣ್ಯದ ಫಲದಿಂದ ತಾನಾಗಿ ಅವ್ರು ಹೇಳ್ತಾರೆ, ನಾವು ಇಷ್ಟು ಮಾಡ್ತಾ ಇದ್ದೀವಿ, ನಮ್ಮಿಂದ ಒಂದು ಆಹಾರ ದಾನಿ ವ್ಯವಸ್ಥೆ, ನಮ್ಮ ಪೂಜಾ ವ್ಯವಸ್ಥೆ, ಹಾಗೇನೆ ನಮ್ಮದೊಂದು ವಸ್ತುಗಳನ್ನ ಇಷ್ಟು ಕೊಡಿಸ್ತಾ ಇದ್ದೀವಿ. ಪೂಜೆ ಮಾಡಿ ಬಾದಾಮಿ ಒಂದು 25 ಕೆಜಿ, 30 ಕೆಜಿ, 1 ಕ್ವಿಂಟಲ್, 25 ಕೆಜಿ ಲವಂಗ, ಹಾಗೆ ನಮ್ಮದು ಒಂದಿಷ್ಟು ಅಕ್ಕಿ, ಒಂದು ಬ್ಯಾಗ್, ಎರಡು ಬ್ಯಾಗ್, ಮೂರು ಬ್ಯಾಗ್ ಆದಿ ಪೂಜೆ ಮಾಡೋದಕ್ಕೆ ಕೊಬ್ಬರಿ ಇಷ್ಟು. ನಿನ್ನೆ ಬಂದಿದ್ರು ನೋಡಿ, ಅವರು ಪುಣ್ಯಶಾಲಿ ಹೇಳಿದ್ರು, 4000 ಕೊಬ್ಬರಿ ನಾವು ಕೊಡ್ತೀವಿ ಅಂತ ಹೋದ್ರು. ಮತ್ ಕಡಿಮೆ ಬಿದ್ರೆ ಎಲ್ಲ ನಾವು ಗುಳೆ ಮಾಡ್ಕೊಡ್ತೀವಿ, ಬೇರೆ ಕಡೆ ಹೋಗ್ಬೇಡ್ರಿ ಮಹಾರಾಜ, ಬೇರೆ ಕಡೆ ಕೇಳೋದು ಬೇಡ ಅಂತ. ನಾ ಬೇರೆ ಊರಿನ ಹೆಸರು ಹೇಳಿ, ಏ ನನಗೆ ಬೇಡ ಅಂತ, ನಿಮ್ಗೆ ಎಷ್ಟು ಬೇಕಾ, ನೀವು ಹಾವೇರಿ ಪೂಜೆ ಮಾಡಕ್ಕ ಎರ್ಸಕ್ಕ ಎಷ್ಟು ಕೊಬ್ಬರಿ ಎಲ್ಲ ನಾವು ಕೊಡ್ತೀವಿ, ನಮ್ಮಲ್ಲಿಂದ ಒಟ್ಟು ಮಾಡ್ಕೊಡ್ತೀವಿ, ನಾವು 4000 ಕೊಡ್ತೀವಿ, ಮತ್ತೆ ನಮ್ಮಲ್ಲಿ ಒಟ್ಟು ಮಾಡ್ಕೊಡ್ತೀವಿ. ನಮ್ಮ ಮೂಲಕ ವಿಶಾಲ ಮನೋಭಾವನ. ಈ ರೀತಿಯಾಗಿ ಜೀವಕ ಸಂಪತ್ತಿರ್ತೈತಿ, ಅದರ ಸಂಪತ್ತಿನ ಸದ್ವಿನಿಯೋಗ ಮಾಡುವಂತ ಭಾವನಾ ವಿರಳೇ ಜೀವಿಗೆ ಮಾತ್ರ ಪ್ರಾಪ್ತವಾಗ್ತದೆ. ಎಲ್ಲ ಜೀವಿಗಳಿಗೆ ಆಗಂಗಿಲ್ಲ. ಮತ್ತು ಯಾವ ಜೀವಿಗಳ ಸಂಪತ್ತು ನೋಡ್ರಿ, ಏನ್ ಹೇಳಿದ್ರು ಆಚಾರ್ಯ ಉಮಾಸ್ವಾಮಿ ಆಚಾರ್ಯರು? ಭೂ ಆರಂಭ ಏನ್ ಹೇಳಿದ್ರು? ಪರಿಗ್ರಹ ನಾರಕಸ್ಯ. ಬಹಳಷ್ಟು ಆರಂಭ ಸಾರಂಭ ಪರಿಗ್ರಹ ಮಾಡ್ಕೊಳ್ಳೋರು ಯಾರು ಸ್ವರ್ಗ ಸಿಗ್ತಿಲ್ಲ. ಸ್ವರ್ಗ ತಿಳ್ಕೋಬೇಡ್ರಿ. ಯಾರು ಆರಂಭ ಸಾರಂಭ ಕರೋಡೋಪತಿ ಅರಬೋಪತಿ ಇದಾರ, ಯಾರು ಫ್ಯಾಕ್ಟರಿ ಆದಿಗಳಲ್ಲಿ ಹಿಂಸಾದಿಗಳು ಆಗ್ತಾ ಇರ್ತಾವ, ಯಾರಿಗೆ ಉದ್ಯೋಗದಲ್ಲಿ ಹಿಂಸಾ ಆರಂಭ ಸಾರಂಭ ಹಿಂಸಾ ಆಗ್ತಿರ್ತಾವ, ನಿಶ್ಚಿತ ನರಕಗತಿ ಆಗ್ತದೆ. ಕಿಂಚಿತ್ ಅವರು ದಾನ ಧರ್ಮ ಮಾಡಿದ್ರೆ ಏನಾದರೂ ಸದುಪಯೋಗವಾಗುವಂತ ಸತ್ಪಾತ್ರಗಳಿಗೆ ಪಂಚಕಲ್ಯಾಣ ಪೂಜೆ, ಜಿನಮಂದಿರ ನಿರ್ಮಾಣ, ಜಿನ ಪ್ರತಿಮಾ ನಿರ್ಮಾಣ ಮತ್ತು ಜಿನಾಗಮಗಳ ವಿಮೋಚನಾದಿ ಕಾರ್ಯಗಳಿಗೆ, ಅಂದ್ರೆ ಪುಸ್ತಕಗಳನ್ನ ಪ್ರಿಂಟ್ ಮಾಡುವಂಥದ್ದು ಅಥವಾ ಎಂಥ ಬೃಹತ್ ಚಕ್ರ ವಿಧಾನ ಆದಿಗಳಲ್ಲಿ ಪಾಲ್ಗೊಳ್ತಕ್ಕಂಥ ತಮ್ಮ ಅರ್ಥವನ್ನ ಏನಾದರೂ ತಮ್ಮ ಜಡಲಕ್ಷ್ಮಿಯನ್ನ ಇಂಥ ಸತ್ಕಾರ್ಯಗಳಿಗೆ ಏನಾದ್ರು ಬಳಕೆಯನ್ನು ಮಾಡಿದ್ರೆ ಹಾಗೆ ಬಹಳಷ್ಟು ಆರಂಭ ಸಾರಂಭಗಳ ಮಾಡಿ ಪಾಪವನ್ನು ಮಾಡ ಸಾವದ್ಯಲೇಸು. ಸಾವದ್ಯಗಳಂದ್ರೆ ಆರಂಭ ಸಾರಂಭ ಮಾಡಿ ಸಾವದ್ಯ ಪಾಪವನ್ನು ಮಾಡದಂತ ವ್ಯವಹಾರದಲ್ಲಿ ಉದ್ಯೋಗದಲ್ಲಿ ದಾನ ಮಾಡುವುದರಿಂದ ಬಹು ಪುಣ್ಯದ ರಾಶಿ ಏನಾಗ್ತದೆ, ಬಹಳ ಪುಣ್ಯದ ರಾಶಿ ಆಗ್ತದೆ. ಆದರೆ ಯಾರು ದಾನ ಇಲ್ಲ, ಧರ್ಮ ಇಲ್ಲ, ಕಿಂಚಿತವಾದ ಸತ್ಪಾತ್ರದ ದಾನ ಮಾಡೋಲ್ಲ. ಈಗ ಹೇಳಿದ್ವಲ್ಲ, ಈ ಮನುಷ್ಯನಾಗಿ ಪಾತ್ರಾದಿಗಳಿಗೆ ದಾನ ಕೊಡು, ದಿಲ್ಲು ಕೋಲಕ್ಕೆ ಕೊಡ್ತಾ ಇರ್ತಾವ, ವಿಚಾರ ಮಾಡಂಗೆ ಇಲ್ಲ. ಅಲ್ಲಿ ಖ್ಯಾತಿ, ಲಾಭ, ಮಾನ, ಸನ್ಮಾನ ಪ್ರಾಪ್ತವಾಗ್ತದೆ. ಅದರ ಹಣ ಏನಾಗ್ತದೆ ಗೊತ್ತಿಲ್ಲ, ಆದ್ರೆ ಇವ್ರಿಗೆ ಮಾತು ಸಿಕ್ಕಿದ್ರೆ ಆಯ್ತು. ಆದ್ರ ಇದು ದುರ್ಗತಿಗೆ ಕೊಂಡೊಯ್ಯುವಂಥದ್ದಿದೆ. ಹಣವನ್ನ ಸದ್ವಿನಿಯೋಗ ಇಲ್ಲ ಆಗ್ತದೆ, ಸದುಪಯೋಗವಾಗ್ತದೆ ಅಂತ ಸತ್ಪಾತ್ರಗಳಿಗೆ ಸತ್ಕರ್ಮಗಳಿಗಾಗಿ ಮಾತ್ರ ದಾನ ಮಾಡುವಂತ ಸಂಪತ್ತು ಏನಾಗ್ತದೆ, ಸಾರ್ಥಕತೆಯಾದಂಥದ್ದಿದೆ. ಉಳಿದಿರುವಂತಹ ಸಂಪತ್ತು ಯಾವ ಪ್ರಕಾರ ಅಂದ್ರ ನಾಯಿ ಇರ್ತೈತಿ. ನಾಯಿ ಕೆಚ್ಚಲ ಬಹಳ ಹಾಲಿದೆ, ಏನಿರ್ತೈತಿ? ಹಾಲು. ಉಪಯೋಗ ಬರ್ತೈತೆ ಏನ್ರ? ಬರ್ತೈತೆ, ಲೀಟರ್ ಗಟ್ಟಲೆ ಐತಿ, ಉಪಯೋಗ ಮಾಡ್ತಾರೆ. ಕತ್ತಿ ಕೆಚ್ಚಲಾಗೈತಿ ಹಾಲು, ಕುಡಿತಾರೆ ಕತ್ತಿ ಹಾಲು ಕುಡಿತಾರೆ, ಕುಡಿತಾರೆ. ಆದ್ರ ಬಹಳ ಕಡಿಮೆ ಕತ್ತಿ. ಆದ್ರೆ ನಾಯಿ ಹಾಲು ಕುಡಿತಾರೆ? ಕುಡಿಯಂಗಿಲ್ಲ. ಎಷ್ಟು ಕುಡಿಬೇಕಾದ. ಆದ್ರೆ ಹಸುವಿನ ಕೆಚ್ಚಲ್ದಾಗ ಸ್ತನದಾಗ ಒಂದು ಪಾವಿದ್ರೂ ಏನೈತದ? ಶ್ರೇಷ್ಠ ಐತಿ. ಅಲ್ಲಿ ಲೀಟರ್ ಇದ್ರೆ ಅದಕ್ಕೆ ಯಾವುದೇ ಬೆಲೆ ಇಲ್ಲ. ಅದೇ ರೀತಿಯಾಗಿ ಯಾರು ಕಡಿಮೆ ಇದ್ರೂ ಸಹ ಸಂಪತ್ತಲ್ಲಿ ಕಡಿಮೆ ಇದ್ದಾರೆ, ಆದ್ರೂ ಅದರ ಸದ್ವಿನಿಯೋಗ ಮಾಡ್ತಾ ಇದ್ದಾರೆ, ನ್ಯಾಯಪೂರ್ವಕವಾದ ಸಂಪಾದನೆ ಇದೆ, ಧರ್ಮ ಜ್ಞಾನಗಳು ಮಾಡ್ತಾ ಇದ್ದಾರೆ. ಆದ್ರೆ.
ಅವರ ಜೀವನ, ಅವರ ಸಂಪಾದನೆ, ಅವರ ಏನಾಗ್ತದೆ, ಅವರಿರ್ತಕ್ಕಂಥ ಚಂಚಲ ಲಕ್ಷ್ಮಿಯ ಸಾರ್ಥಕತೆ ಆಗ್ತದೆ. ಕೆಲವು ಕೇಳಿದ್ರ, ಹಾವೇರಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಜೋರ್ ಜೋರು ಮಾಡಕತ್ತಾರೆ, ದೊಡ್ಡ ದೊಡ್ಡ ಶ್ರೀಮಂತರಿದಾರ ನಾ ಕೇಳಿದೆ. ಹಾ, ಇದಾರೆ ಅಂತ ಹೇಳಿದೆ ನಾನು. ಹಾವೇರಿಗೆ ಶ್ರೀಮಂತರ ಎಂತವ್ರು ಇದಾರ ಅಂದ್ರ ಧರ್ಮದ ಶ್ರೀಮಂತರಿದಾರೆ. ಏನ್ ಹೇಳ್ರಿ ಇಲ್ಲಿ? ಧರ್ಮದ ಶ್ರೀಮಂತರಿದ್ದಾರೆ. ಎಲ್ಲಾ ಕೋಲ್ ಕೋಲ್ ಏನ್ ಮಾಡ್ತಾರೆ, ತಮ್ಮ ಸಂಪತ್ತನ್ನ ವಿನಿಯೋಗ ಮಾಡ್ತಾ ಇದ್ದಾರೆ. ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಅವ್ರು ದಿವಸ ಕೆಲಸಕ್ಕೆ ಹೋಗ್ತಾರ, ಕೆಲಸ ಬೇರೆ ಬೇರೆ ಅಂಗಡಿಗೆ ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರ. ಅವರು ಎಲ್ಲ ನಾಷ್ಟ ಬರ್ಸಾಕತ್ತಾರ. ಒಂದೊಂದ್ ದಿವಸ ನಾಷ್ಟದ್ದು, ಒಂದೊಂದ್ ದಿವಸ ಪೂಜೆದು ಎಲ್ಲ 25,000 50,000 ಎಲ್ಲ ಬರ್ಸ್ತಾ ಇದ್ದಾರೆ. ಹಾಗೆ ಆದ್ರ ಪುಣ್ಯ ಇದ್ದಾಗ, ತೀವ್ರ ಪುಣ್ಯದ ಉದಯ ಇದ್ದಾಗ ಮಾತ್ರ ಜೀವದಾನ ಕೊಡೋಕೆ ಸಾಧ್ಯ ಬಂಧುಗಳು. ಅಪಾರ ಕೋಟಿಗಟ್ಟಲೆ ಸಂಪತ್ತಿದ್ರು ದಾನ ಕೊಡೋಕ್ಕಾಗಂಗಿಲ್ಲ. ಅಲ್ಲಿ ಬಹಳಷ್ಟು ಸಂಪತ್ತು ಅದು ಸದ್ವಿನಿಯೋಗ ಮಾಡದಿರುವಂತವರ ಸಂಪತ್ತು ಏನಾಗ್ತದೆ, ದುರ್ಗತಿ ಕಾರಣವಾಗ್ತದೆ.
ನರಕಕ್ಕೆ ಹೋಗಲ್ಲ ಜೀವಿ.
ಯಾವ ಜೀವಕ್ಕೆ ನರಕಕ್ಕೆ ಹೋಗೋದಿದೆ ಅದೇ ರೀತಿ ಭಾವ ಆಗ್ತದೆ. ಯಾವ ರೀತಿ ಕರ್ಮ ಐತಿ ಆ ರೀತಿ ಭಾವ ಆಗ್ತದೆ. ಯಾರ್ಯಾರಿಗೆ ದಾನ ಮಾಡಾಕ ಭಾವ ಮಾಡಿದ್ರಿ, ಈ ಶ್ರೀಚಕ್ರ ವಿಧಾನದಾಗ ಭಾವ ಮಾಡಬೇಕು. ಎಷ್ಟು ಭಾವನೆಗಳನ್ನ ಉತ್ಕೃಷ್ಟ ಉತ್ಕೃಷ್ಟ ಒಂದಾದ ಒಂದಾದ ನಮ್ಮ ಜೀವನದಾಗ ಮಾಡಕ್ ಆಗ್ತೈತೋ ಇಲ್ಲೋ, ಆದ್ರೂ ಭಾವನೆ ಮಾಡ್ಬೇಕು, ಒಂದಾದ ಒಂದು ಮಾಡ್ಬೇಕು. ಇಲ್ಲಿ ಜಿನಮಂದಿರ ಭಗವಂತರು ಸಹ ಏನು ಸುಂದರವಾದಂತ ವೇದಿ ನಿರ್ಮಾಣ ಮಾಡಬೇಕು, ಭಗವಂತರನ್ನು ಸಹ ಸುಂದರವಾದಂತ ಭಗವಂತರ ವೇದಿ ಮೇಲೆ ಸ್ಥಾಪನೆ ಮಾಡಬೇಕು ನಾವು ಅನ್ನುವಂತ ಭಾವನಾ ನೋಡಿ. ಭಾವನ ಭವನಾಶಿನಿ, ನಿಶ್ಚಿತವಾದ ನಿಕಟ ಭವ್ಯ ಜೀವಿಗಳ ಮನದಲ್ಲೇ ಇಂಥ ಉತ್ಕೃಷ್ಟವಾದ ಭಾವ ಬರ್ತದೆ. ಯಾವ ಜಿನೇಂದ್ರ ಭಗವಂತ ಸ್ಥಾಪನೆ ಮಾಡಬೇಕು, ಸತ್ಪಾತ್ರ ದಾನ ಮಾಡಬೇಕು. ಯಾರು ದುರಾನುಭವಿ ಜೀವಿಗಳ ಮನದಲ್ಲಿ ಮತ್ತು ಅಭವಿ ಜೀವ ಮನದಲ್ಲಂತೂ ಬರೋದೇ ಇಲ್ಲ ಶಕ್ಯ. ಹಾಗೆ ತಾವೆಲ್ಲರೂ ಸಹ ಭವ್ಯಾತ್ಮರಿದ್ದೀರಿ. ತಮ್ಮ ಭವ್ಯಾತ್ಮರ ಏನು ನಿಮ್ಮ ಸಂಕಲ್ಪಗಿದೆ ಅದು ಸಹ ಏನಾಗ್ತದೆ, ಭವ್ಯವಾಗಿ ಸಂಪನ್ನ ಆಗ್ತದೆ. ಇದಕ್ಕೆ ಬಡೆ ಬಾಬಾ ನೇಮಿ ಆದಿನಾಥ್ ಭಗವಂತರ ನಿಮ್ಮ ಹಾವೇರಿಯವರ ಮೇಲೆ ವರದ ಹಸ್ತೈತಿ. ಮತ್ತೆ ನೀವೇನ್ ಸಂಕಲ್ಪ ಮಾಡಿದ್ರೆ ಒಂದು 508 ಜೋಡಿ 508 ಜೋಡಿ ಆಗ್ತಾವ. ನೀವು ಪುರುಷಾರ್ಥ ಮಾಡಿ ನಿಶ್ಚಿತ ಆಗ್ತೈತಿ, ನೀವೇನು ವಿಚಾರ ಮಾಡ್ಕೋಬೇಡ್ರಿ, ಆಗಂಗಿಲ್ಲ ಆಗಂಗಿಲ್ಲ. ಅಷ್ಟೇ ಅಲ್ಲ, 108 ಕುದುರೆ ಆಗಂಗಿಲ್ಲ, 108 ಕುದುರೆ ಆಗ್ತಾವ ನೋಡ್ರಿ.
ವಿಕಲ್ಪ ಮಾಡಬೇಡ್ರಿ ನೀವು, ನಿರ್ವಿಕಲ್ಪ ಇರ್ರಿ. ಪುರುಷಾರ್ಥ ನಿರಂತರ ಜಾರಿ ಏನಿರ್ಲಿ ಹೇಳ್ರಿ, ಪುರುಷಾರ್ಥ ಮಾಡ್ತಾ ಇರಿ. ನೀವು ಏನು ಭಗವಂತರ ದರ್ಬಾರ ಬಡೆ ಬಾಬಾನ ಬಾಗ್ಲಲ್ಲಿ ಬಂದವರು ನಿಮ್ಮ ಕಾಮನಾ ನಿಷ್ಫಲ ಆಗಂಗಿಲ್ಲ. ಏನಿಲ್ಲ ಹೇಳ್ರಿ, ಬಹಳ ಚಮತ್ಕಾರಿ ಭಾವ ಇದೆ. ಆ ದಿನ ಭಗವಂತರು ಹೇಳಿದ್ರಲ್ಲ, ಆ ಚಮತ್ಕಾರಿ ಭಾವ ವೇದಿ ಬಹಳ ಸುಂದರ ಆಗಬೇಕು ಮತ್ತು ಅದನ್ನ ನೋಡಾಕ ಇನ್ನೂ ಬಹಳ ಏನಾಗ್ತದ, ಸುಂದರತ ಆಗ್ತದ. ಒಂದೇ ಕೆಲವರೆಲ್ಲ ಭಾವನೆ ಇದೆ. ಆ ದಿನನೂ ಸಹ ನಿಶ್ಚಿತವಾಗಿ ಬರ್ತದೆ, ಬರಲಿ, ನಿಮ್ಮೆಲ್ಲ ಕಾಮನೆಗಳು ಸಫಲವಾಗಲಿ ಅಂತ ಹೇಳ್ತಾ, ಮತ್ತು ನೀವೆಲ್ಲೆಲ್ಲ ಹೋಗ್ತೀರಿ, ಭವ್ಯ ಜೀವಿಗಳು ನಿಮಗೆಲ್ಲ ದಾನವನ್ನು ಕೊಡ್ತಾರೆ. ನಿಮಗೆ ನೀವೆಲ್ಲ ಹೋಗ್ತೀರಲ್ಲ, ನಿಮಗೇನು ಕಮ್ಮಿ ಆಗಂಗಿಲ್ಲ. ಆದ್ರ ತಿಜೋರಿ ಇದ್ದಲ್ಲಿ ಚಾವಿ ತೀರಿಸ್ಬೇಕು. ಐತಂದ್ರೆ ಬಂದ ದಿನ ಏನ್ ಮಾಡ್ಬೇಕು ಹೇಳಿ? ಹಾ, ತಿರ್ಸ್ಬೇಕದ. ಏ ನಿಮ್ ಚಾವಿ ಹಾಕಿದ್ರೆ ಸಾಕು, ಜಂಗ ಏನೂ ನಿಲ್ಲಂಗಿಲ್ಲ ಒಳಗ, ಏಕದಮ್ ಒಂದೇ ಸಲ ಓಪನ್ ಆಗ್ತೈತಿ. ಇದೆಲ್ಲ ಬಾಬಾ ಕಿ ಕೃಪಾ है. ನೀವು ಸಹ ಪರಮೋ ಧರ್ಮ ಕಿ.